ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರ ತತ್ವಾದರ್ಶಗಳು ದೇಶ ಮತ್ತು ನಾಡಿಗೆ ಮಾದರಿಯಾದವುಗಳು: ಸಚಿವ ಎನ್ ಎಸ್ ಬೋಸರಾಜ್. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಯಚೂರು ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜರವರು ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ದೀಪವನ್ನು ಪ್ರಜ್ವಲಿಸಿ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರು ವಿಶ್ವಕ್ಕೆ ಮತ್ತು ದೇಶಕ್ಕೆ ಒಳ್ಳೆ ಸನ್ಮಾರ್ಗದ ಮಾರ್ಗದರ್ಶನವನ್ನು ನೀಡಿದವರು. ಅನೇಕ ಮಹಾಪುರುಷರ ಜಯಂತಿಗಳನ್ನು ಆಚರಿಸಿ ಅದೇ ರೀತಿಯಲ್ಲಿ ಅವರ ತತ್ವಗಳನ್ನು ಪಾಲಿಸಿ ಅವರು ಹೇಳುವ ಹೇಳಿರುವಂತಹ ಸಂದೇಶ ಮತ್ತು ನಡೆದು ಬಂದ ದಾರಿ, ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಮುಂದುವರಿಯಬೇಕೆಂಬುದೇ ಸರ್ಕಾರದ ಉದ್ದೇಶವಾಗಿದೆ ಎಂದು ಹೇಳಿದರು. ನಗರದ ಕಿಲ್ಲೆ ಬೃಹನ್ ಮಠದಲ್ಲಿ ದಿನಾಂಕ ಇಪ್ಪತ್ತೈದರಂದು ರವಿವಾರ ಬೆಳಗ್ಗೆ ಆರು ಮೂವತ್ತು ಗಂಟೆಯಿಂದ ಜಂಗಮೋಟಗಳಿಗೆ ಲಿಂಗ ದೀಕ್ಷೆ, ಮಂತ್ರ ದೀಕ್ಷೆ ಹಾಗೂ ಅಯ್ಯಾಚಾರ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀಮಠದ ಕಾರ್ಯಾಲಯದಲ್ಲಿ ಸಂಪರ್ಕಿಸಬೇಕೆಂದು ಪ್ರಜಾಕೂಗು ವಾಹಿನಿಯ ಮೂಲಕ ತಿಳಿಸಲಾಗಿದೆ.
ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ದೇಶಕ್ಕೆ ಮತ್ತು ವಿಶ್ವದಲ್ಲಿ ಅನೇಕ ದೇಶಗಳಿಗೆ ಸಹಿತ ಮಾರ್ಗದರ್ಶನ ನೀಡಿರ್ತಕ್ಕಂಥವ್ರು, ಅನೇಕ ಮಹಾನ್ ಪುರುಷರು ಜಯಂತಿಗಳನ್ನು ಮಾಡಿ ಅದರಲ್ಲಿ ಎಲ್ಲ ಸಮಾಜದವರು ಭಾಗವಹಿಸಿ ಅವರು ನೀಡಿರ್ತಕ್ಕಂಥ ಸಂದೇಶ, ಅವರು ನಡೆದಿರ್ತಕ್ಕಂಥ ದಾರಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸಹಿತ ಮುಂದುವರಿಬೇಕು ಎಂಬುದೇ ಸರ್ಕಾರಗಳ ಉದ್ದೇಶ ಆಗಿದೆ. ಗೌಡರಂತಾರೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಅತಿ ದೊಡ್ಡ ಸಮಾಜ ನಿಮ್ಮದು ಇಡೀ ದೇಶದಲ್ಲಿದೆ. ಬಹಳ ಶಾಂತಿ ಪ್ರಿಯರಾಗಿರ್ತೀರಿ. ಎಲ್ಲ ಸಮಾಜದವ್ರ ಹತ್ರ ಒಂದುಗೂಡ್ಕೊಂಡು ಬಹಳ ಗೌರವ ಘನತೆಯಿಂದ ಇರ್ತಕ್ಕಂಥವ್ರು ಇಡೀ ಸಮಾಜ ಅಂತೇಳಿ. ಎಷ್ಟು ಸಮಾಜ ಜನಸಂಖ್ಯೆ ಸಹಿತ ನೀವು ಸ್ವಲ್ಪ ಮಂದಿ ಇದ್ದಂಗೆ ಕಾಣ್ತೀರಿ. ಯಾಕಂದರೆ ವ್ಯಾಪಾರದಲ್ಲಿರ್ತೀರಿ, ಶಾಂತಿ ಪ್ರಿಯರಾಗಿರ್ತೀರಿ, ಎಲ್ಲ ಸಮಾಜದವ್ರ ಹತ್ರನೂ ಗೌರವದಿಂದ ಘನತೆಯಿಂದ ನಡ್ಕೊಂಡು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನೂತನ ಸಂಸದರಾದ ಜಿ ಕುಮಾರ್ ನಾಯಕರವರು ಮಾತನಾಡಿ, ದೇಶಕ್ಕೆ ಮತ್ತು ನಾಡಿಗೆ ಆ ಸೂರ್ಯಚಂದ್ರರವರೆಗೂ ಎಂದೂ ಮರೆಯಲಾಗದ ಮಾಣಿಕ್ಯವಾದ ಕರ್ನಾಟಕ ರತ್ನ, ಕನ್ನಡದ ಮೇರುನಟ, ಗೋಕಾಕ್ ಚಳವಳಿಯ ರೂವಾರಿ ಡಾಕ್ಟರ್ ರಾಜ್ಕುಮಾರ್ನಂತಹ ಮಹಾಪುರುಷನನ್ನು ಕೊಟ್ಟಂತಹ ದೊಡ್ಡ ಸಮಾಜ ತಮ್ಮದಾಗಿದೆ. ಹಾಗೆ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೆ ಮನಗಳಲ್ಲಿ ಮನೆ ಮನೆ ಮಾಡಿದ ಯುವಕರ ಕಣ್ಮಣಿ ಪುನೀತ್ ರಾಜ್ಕುಮಾರ್ ಅವರನ್ನು ನೀಡಿದಂತ ದೊಡ್ಡ ಬಹುದೊಡ್ಡ ಸಮ ಸಮುದಾಯ ಈಡಿಗ ಸಮುದಾಯವಾಗಿದೆ ಎಂದು ಹೇಳಿದರು. ನಂತರ ವೇದಿಕೆಯ ಮೇಲೆ ಆಸೀನರಾದ ಇನ್ನುಳಿದ ಗಣ್ಯರು ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರ ತತ್ವಗಳ ಕುರಿತು ಮಾತನಾಡಿದರು. ನಂತರ ಸಾಧಕ ಗಣ್ಯರಿಗೆ ಹಾಗೂ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ತೇರ್ಗಡೆಯಾದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಲಾವಿದೆ ಶ್ರೀಮತಿ ಮಹಾಲಕ್ಷ್ಮಿ ಹಾಗೂ ಪುಟಾಣಿ ಮಕ್ಕಳಿಂದ ಪ್ರಾರ್ಥನಾ ಗೀತೆಯನ್ನು ಪ್ರಸ್ತುತಪಡಿಸಿ ಸಾರ್ವಜನಿಕರನ್ನು ಸಂಗೀತ ಮುಗ್ಧರನ್ನಾಗಿಸಿ ಜನಮೆಚ್ಚುಗೆ ಪಡೆದರು. ಪುಟ್ಟ ಮಗುವಿಗೆ ನೆನಪಿನ ಕಾಣಿಕೆಯಾಗಿ ಪುಸ್ತಕವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸುರೇಶ್ ವರ್ಮಾ ತಹಶೀಲ್ದಾರ್, ಡಾಕ್ಟರ್ ದಂಡಪ್ಪ ಬಿರಾದಾರ್, ಇಸ್ಮಾಯಿಲ್ ರಂಗಮಂದಿರ, ಸಮಾಜದ ಜಿಲ್ಲಾಧ್ಯಕ್ಷರಾದ ನರಸನಗೌಡ, ತಾಲೂಕಾಧ್ಯಕ್ಷರಾದ ಬಸವರಾಜ್ ಗೌಡ ಮಠಮಾರಿ, ಉಪನ್ಯಾಸಕರಾದ ನಾಗರಾಜ್, ತಾಯಣ್ಣಗೌಡ, ವೀರೇಶ್ ಗೌಡ ಎಲ್ಕೆದೊಡ್ಡಿ, ಪರಶುರಾಮ್ ಗೌಡ, ಈರನಗೌಡ, ಸಮಾಜದ ಸರ್ವ ಗುರು ಹಿರಿಯರು, ಬಂಧುಗಳು, ಮಹಿಳೆಯರು, ಯುವಕ ಯುವತಿಯರು, ಮಕ್ಕಳು ಉಪಸ್ಥಿತರಿದ್ದರು.